ಪಕ್ಷದ ವತಿಯಿಂದ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ, ರಾಜ್ಯದಲ್ಲಿ ಆಡಳಿತದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ದಲಿತರಿಗೆ ಸಂಪೂರ್ಣವಾಗಿ ಅನ್ಯಾಯ, ಮೋಸ, ವಂಚನೆಗಳನ್ನ ಮಾಡ್ತಾ ಬರ್ತಾ ಇದೆ. ಇದು ಆ ಜನಾಂಗಗಳಿಗೆ ಅಷ್ಟಾಗಿ ಅರ್ಥ ಆಗಿಲ್ಲ. ಯಾಕೆ ಆಗಿಲ್ಲ ಅಂತಂದ್ರೆ, ಬಜೆಟ್ನಲ್ಲಿ ಘೋಷಣೆ ಮಾಡ್ತಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ ಈ ಬಾರಿ ನಲವತ್ತೆರಡು ಸಾವಿರ ಕೋಟಿ ಅವರ ಅಭಿವೃದ್ಧಿಗೆ ಇಟ್ಟಿದ್ದೇವೆ. ನಾ ಪರಿಶಿಷ್ಟ ಜಾತಿ ವರ್ಗಗಳ ಜನರಿಗೆ ಬಹಳ ಖುಷಿ ಆಗಿಬಿಡುತ್ತೆ. ಖುಷಿ ಆದ್ಮೇಲೆ ಇದಕ್ಕಿಂತ ಉತ್ತಮ ಕಾರ್ಯ ಯಾವ ಪಕ್ಷನೂ ಮಾಡಿಲ್ಲ ಅಂತ ಹೇಳ್ತಾರೆ ಸಿದ್ದರಾಮಯ್ಯ. ಆಗ ನಿಜ ಅಂತ ಆ ಜನಾಂಗ ನಂಬುತ್ತದೆ. ನಂಬಿದ ನಂತರ ನಲವತ್ತೆರಡು ಪೈಸಾನೂ ಅವರಿಗೆ ಬರೋದೇ ಇಲ್ಲ. ಹೇಳಿಕೆ ಮಾತ್ರ ಪತ್ರಿಕೆಗಳಲ್ಲೂ ಬರ್ತದೆ, ಟಿವಿಗಳಲ್ಲಿ ಬರ್ತದೆ, ಭಾಷಣಗಳಲ್ಲಿ ಹೇಳ್ತಾರೆ. ಆಗ ಆ ಜನಾಂಗ ನಂಬಿಕೊಂಡು ಕುಳಿತಿರ್ತವೆ. ಅವ್ರಿಗೆ ಯಾವ ರೀತಿ ಮೋಸ ಆಯ್ತು ಅಂದ್ರೆ, ಒಂದು ಉದಾಹರಣೆ ಆಗಿ ಹೇಳ್ತೇನೆ. ಮೊನ್ನೆ ಸಿದ್ದರಾಮಯ್ಯನವರು ಚುನಾವಣೆಗೆ ಮುಂಚೆ ಭಾಷಣ ಮಾಡುವಾಗ ಹೇಳಿದ್ರು, ನೋಡಿ, ಗ್ಯಾರಂಟಿ ಐದು ಗ್ಯಾರಂಟಿಗಳನ್ನ ನಾವು ಕೊಡ್ತಾ ಇದ್ದೇವೆ ಜನರಿಗೆ. ಆ ಗ್ಯಾರಂಟಿಗಳಲ್ಲಿ ಕಾಕಾ ಪಾಟೀಲ್ಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಅವ್ರಿಗೂ ಅವ್ರ ಹೆಂಡತಿಗೆ ಫ್ರೀ ಆಯ್ತು, ಕಾಕಾ ಪಾಟೀಲ್ ಫ್ರೀ ಆಯ್ತು, ಸಿದ್ದರಾ ಈ ಮಹಾದೇವಪ್ಪನಿಗೆ ಎಲ್ಲಿ ಫ್ರೀ ಆಯ್ತು? ಯಾವ ಹಣವನ್ನ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಮೀಸಲಾಗಿಟ್ಟಿತ್ತೋ ಅದೇ ಹಣದಲ್ಲಿ ಇವತ್ತು ಗ್ಯಾರಂಟಿಗಳು ಅಂತೇಳಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಕೊಡ್ತಿದ್ರು.